ಶಾಲಾ ಶಾಸಕಾಂಗದ ಪದಗ್ರಹಣ ಸಮಾರಂಭ. ನಗರದ ಬೈಪಾಸ್ ರಸ್ತೆಯಲ್ಲಿರುವ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಶಾಲಾ ಶಾಸಕಾಂಗದ ಪದಗ್ರಹಣ ಸಮಾರಂಭವು ಯಶಸ್ವಿಯಾಗಿ ಜರುಗಿತು.
To bestow upon the honors to them, I invite Miss Sabah Kausar, the house warden.
I request Ms. Sabah Kausar, the house warden, to pin the badges.
ಶಾಲಾ ಶಾಸಕಾಂಗದ ನೂತನ ಪದಾಧಿಕಾರಿಗಳಾಗಿ ಹೆಡ್ ಬಾಯ್ ಕನಿಷ್ಕ್ ಗುಲ್ಗುಲಿಯಾ, ಹೆಡ್ ಗರ್ಲ್ ಚಿತ್ರ, assistant head boy Nihal, assistant head girl Reeva ಹಾಗೂ ಇನ್ನಿತರರು ಆಯ್ಕೆಯಾಗಿದ್ದಾರೆ. ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲರಾದ ಸುಪ್ರಿಯಾ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ತಿನ ಖಾತೆ ಹಂಚಿಕೆ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿತು ಎಂದು ಹೇಳಿದರು.
ನಮಸ್ಕಾರ. ಇಂದು ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ತಿನ ಖಾತೆ ಹಂಚಿಕೆಯ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಮೂಲಕ ಪ್ರಜಾಪ್ರಭುತ್ವದ ಕಾನೂನಿನ ರೀತಿಯಲ್ಲೇ ನಮ್ಮ ಶಾಲೆಯು ಮತದಾನವನ್ನ ನಡೆಸಿ, ಮತದಾನದಲ್ಲಿ ಜಯಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಖಾತೆ ಹಂಚಿಕೆ ಮಾಡಲಾಯಿತು. ಈ ಮೂಲಕ ವಿದ್ಯಾರ್ಥಿಗಳಲ್ಲಿ ಸಂಸತ್ತಿನ ಕಾರ್ಯಚಟುವಟಿಕೆಗಳ ಕುರಿತು ಅರಿವು ಮೂಡಿಸುವುದರ ಜೊತೆಗೆ ನಾಯಕತ್ವದ ಗುಣಗಳನ್ನು ಮತ್ತು ಮಂತ್ರಿಮಂಡಲದ ರಚನೆಯ ಬಗ್ಗೆಯೂ ತಿಳಿಸಿಕೊಡಲಾಯಿತು.
ಈ ಸಂದರ್ಭದಲ್ಲಿ ಶಾಲೆಯ ಪ್ರಿನ್ಸಿಪಲ್ ಸುಪ್ರಿಯಾ, ವೈಸ್ ಪ್ರಿನ್ಸಿಪಲ್ ನಜ್ಮೂಸ್, ಅಡ್ಮಿನ್ ಮ್ಯಾನೇಜರ್ ರಾಕೇಶ್, ಪಬ್ಲಿಕ್ ರಿಲೇಶನ್ಶಿಪ್ ಮ್ಯಾನೇಜರ್ ಪ್ರೀತೇಶ್ ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.